nelamangala ದ ವಾಜರಹಳ್ಳಿಯ ಮಾರುತಿ ನಗರದ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿಯ ಹಾಗೂ ಅಭಯ ಆಂಜನೇಯ ಮತ್ತು ನವಗ್ರಹಗಳ ಐದನೇ ವರ್ಷದ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು.
ಐದನೇ ವರ್ಷದ ಶ್ರೀ ವರಸಿದ್ಧಿ ವಿನಾಯಕ ಅಭಯ ಆಂಜನೇಯ ನವಗ್ರಹ ದೇವತೆಗಳಿಗೆ ಐದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ಬಡಾವಣೆ ಎಲ್ಲ ಸುತ್ತಮುತ್ತ ಈ ಮಾರುತಿ ನಗರ, ಸವೇರಿ ನಗರ, ಕಾವೇರಿ ನಗರ, ವಾಜರಹಳ್ಳಿ, ಗ್ರೀನ್ ಲೇಔಟು ಎಲ್ಲ ನಮ್ಮ nelamangala ಅಕ್ಕಪಕ್ಕದ ಗ್ರ ಬಡಾವಣೆಯಲ್ಲಿ ಎಲ್ಲ ಸೇರ್ಕೊಂಡು ಜನ ಸುಮಾರು ನಮ್ಮ ಎರಡು ಸಾವಿರದಿಂದ ಮೂರು ಸಾವಿರ ಜನ ಬರ್ತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಇಟ್ಕೊಂಡಿದ್ದೀವಿ. ಅವ್ರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಐತೆ, ಮತ್ತು ಸ್ವಾಮಿಗೆ ಬೆಳಿಗ್ಗೆ ಮಹಾಮಂಗ ಅಭಿಷೇಕ ಮತ್ತು ಹೋಮ ಮತ್ತು ಮಹಾಮಂಗಳಾರತಿ ಹಮ್ಮಿಕೊಂಡಿದ್ದೀವಿ.
ಓಂ ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮಧು ಸ್ವಾಮೀತಿಂ ಏಕದಾ ಬ್ರಹ್ಮಣಮುಪಹರತಿಂ ಏಕದೈವ ಯಜಮಾನ ಆಯುಷ್ಯೋ ದದಾಹಾತಿಂ.
ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶಿವಕುಮಾರ ಸ್ವಾಮೀಜಿಯವರು ಮತ್ತು ಆದಿಚುಂಚನಗಿರಿ ಮಠಾಧ್ಯಕ್ಷರಾದ ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತು ಸಿದ್ಧಲಿಂಗ ಸ್ವಾಮೀಜಿಯವರು ಇವ ಅಮೃತಾಸ್ತ್ರದಿಂದ ಈ ಬಡಾವಣೆಯಲ್ಲಿ ದೇವಸ್ಥಾನ ನಿರ್ಮಾಣವಾಗಿದೆ. ಅದರಿಂದ ಇದುವರೆಗೂ ಕೂಡ ಐದು ವರ್ಷದಿಂದ ಈ ಇಲ್ಲಿ ಅನ್ನ ಸಂತರ್ಪಣೆ ಮತ್ತು ದಾಸೋಹ ಕಾರ್ಯಕ್ರಮ ಪ್ರತಿದಿನವೂ ಕೂಡ ನಡೀತದೆ.
ಪ್ರತಿ ಸಂಬಂಧವೂ ಅಮೂಲ್ಯವಾದದ್ದು. ಪ್ರತಿ ಸಂಬಂಧವೂ ತನ್ನದೇ ಆದ ಶುದ್ಧತೆಯನ್ನು ಹೊಂದಿರ್ತದೆ. ಇದೇ ಮೇ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಾನು ಬರ್ತಾ ಇದ್ದೀನಿ nelamangala ದ ಸ್ಕೈ ಗೋಲ್ಡನ್ ಡೈಮಂಡ್ನ ಅತಿ ದೊಡ್ಡ ಶೋರೂಮ್ನ ಉದ್ಘಾಟನೆ ಮಾಡೋಕ್ಕೆ. ನೀವು ಬನ್ನಿ, ಈ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿ. ಅದೃಷ್ಟಶಾಲಿಗಳಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೂಡ ಇರುತ್ತೆ. ಸೊ ಮಿಸ್ ಮಾಡದೆ ಮೇ ಹತ್ತೊಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಭೇಟಿಯಾಗೋಣ nelamangala ದ sky golden diamond showroom.
Sky Golden Diamonds near Asare Hospital, Subhash Nagar, Nelamangala. Also at Madikeri, Virajpet and Kerala.
ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ವರಸಿದ್ಧಿ ವಿನಾಯಕನ ದರ್ಶನ ಪಡೆದರು. ಇನ್ನು ಮಹೋತ್ಸವದ ಅಂಗವಾಗಿ ಹೋಮ ಹವನ ಸೇರಿದಂತೆ ಇತ್ಯಾದಿ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದಲ್ಲಿ ಕಲಾವಿದರಿಂದ ಭಜನಾ ಕಾರ್ಯಕ್ರಮ ವಿಶೇಷವಾಗಿ ಗಮನ ಸೆಳೆದಿತ್ತು.
ಬಿಡುವೆ ನೀನಯ್ಯ ಹನುಮ, ಬಿಡುವೆ ನೀನಯ್ಯ.
ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನೋ ಹನುಮ ನಿನ್ನ, ಬಿಡುವೇನೇನೋ ಹನುಮ ನಿನ್ನ, ಬಿಡುವೇನೇನೋ ಹನುಮ ನಿನ್ನ, ರಾಮನ ಪಾದವ ತೋರುವ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನೋ ಹನುಮ ನಿನ್ನ, ಅಡಿಗಡಿಗೆ ನಾನೆರಗುವೆ ಬಾಗಿ, ಬಿಡುವೇನೇನೋ ಹನುಮ ನಿನ್ನ, ಅಡಿಗಡಿಗೆ ನಾನೆರಗುವೆ ಬಾಗಿ, ಬಿಡುವೇನೇನೋ ಹನುಮ ನಿನ್ನ, ಅಡಿಗಡಿಗೆ ನಾನೆರಗುವೆ ಬಾಗಿ, ಜ್ಞಾನ ಭಕ್ತಿ ವೈರಾಗ್ಯ ಕಂಡ, ಜ್ಞಾನ ಭಕ್ತಿ ವೈರಾಗ್ಯ ಕಂಡು ರಾಮನ ಪಾದವ ತೋರುವ ತನಕ, ಜ್ಞಾನ ಭಕ್ತಿ ವೈರಾಗ್ಯ ಕಂಡು ರಾಮನ ಪಾದವ ತೋರುವ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ,
ಶ್ರೀಯುತ ರತ್ನಾಕರ್ ಅವರು ಶ್ರೀಯುತಿ ಕಾರ್ತಿಕ ಮೋಳೆ ಅವರು, ಶ್ರೀಯುತಿ ಅವರು ತಮ್ಮ ಸ್ಥಾನದಲ್ಲಿ ಆಗಿರ್ತಾರೆ. ಅವರಿಗೆ ಧನ್ಯವಾದ. ಸಲ್ಲಿಸಲಾಗುತ್ತದೆ. ಶ್ರೀ ಸೋಮಶೇಖರ್ ಅದ್ಭುತವಾದ
ಬಿಡುವೇನೇನೋ ಹನುಮ ನಿನ್ನ, ಬಿಡುವೇನೇನೋ ಹನುಮ ನಿನ್ನ, ಬಿಡುವೇನೇನೋ ಹನುಮ ನಿನ್ನ, ರಾಮನ ಪಾದವ ತೋರುವ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ.
ಅವರಿಗೆ ಧನ್ಯವಾದಗಳು.
ಅಸ್ತಾವೇನೋ ಏತಿದರೇನೋ ಆರುವ ಕಾಲಲ್ಲಿ ನೋಕಿದರೇನೋ, ಅಸ್ತಾವೇನೋ ಆರುವ ಕಾಲಲ್ಲಿ ನೋಕಿದರೇನೋ, ಅಸ್ತಾವೇನೋ ಏತಿದರೇನೋ ಆರುವ ಕಾಲಲ್ಲಿ ನೋಕಿದರೇನೋ, ವೈದ್ಯನು ನಾನು ನಿನ್ನವನಾದ, ವೈದ್ಯನು ನಾನು ನಿನ್ನವನಾದ, ಅಸ್ತವರಗಳ ತೋರುವ ತನಕ, ವೈದ್ಯನು ನಾನು ನಿನ್ನವನಾದ, ಅಸ್ತವರಗಳ ತೋರುವ ತನಕ ಬಿಡುವೇನೇನಯ್ಯ ಹನುಮ ಬಿಡುವೇನೇನಯ್ಯ, ಬಿಡುವೇನೇನೋ ಹನುಮ ನಿನ್ನ, ಬಿಡುವೇನೇನೋ ಹನುಮ ನಿನ್ನ, ರಾಮನ ಪಾದವ ತೋರುವ ತನಕ ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ.
ಈ ದಿನ ವಿಶೇಷವಾಗಿ ಗಣೇಶನ ಒಂದು ಹೂವಿನ ಅಲಂಕಾರ ಮತ್ತು ಎಲ್ಲ ಒಂದು ಸೇವೆಯನ್ನು ಈ ಒಂದು ಸೇವಾ ಅಭಿವೃದ್ಧಿ ಟ್ರಸ್ಟ್ ವತಿ ಮತ್ತು ಭಕ್ತವೃಂದದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಪ್ರತಿ ವರ್ಷವೂ ಸಹ ಇದೇ ರೀತಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಈ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರು, ಗೌರವಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ಮತ್ತು ಭಕ್ತರಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ.
nelamangala ದಲ್ಲಿ ಸ್ಕೈ ಗೋಲ್ಡನ್ ಡೈಮಂಡ್ಸ್ ನ ಅತಿ ದೊಡ್ಡ ಮಳಿಗೆ ಇದೆ. ಮೇ ಹತ್ತೊಂಬತ್ತರಂದು ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಪ್ರಿಯ ನಟ ಡಾಲಿ ಧನಂಜಯ ಅವರು ಉದ್ಘಾಟನೆ ಮಾಡಿ ನಾಡಿನ ಜನತೆಗೆ ಸಮರ್ಪಿಸಲಿದ್ದಾರೆ. ಉದ್ಘಾಟನಾ ದಿನದಂದು ಶೋರೂಮ್ ಸಂದರ್ಶಿಸುವವರಲ್ಲಿ ಆಯ್ಕೆ ಮಾಡಿದ ಭಾಗ್ಯಶಾಲಿಗಳಿಗೆ ಒಂದು ಲಕ್ಷ ಬಹುಮಾನವಾಗಿ ನೀಡಲಾಗುವುದು. ಉದ್ಘಾಟನಾ ದಿನದಿಂದ ಹತ್ತು ದಿನಗಳವರೆಗೆ ಪ್ರತಿ ಒಂದು ಪವನ್ ಮೇಲೆ ಐನೂರು ರೂಪಾಯಿ ರಿಯಾಯಿತಿಯೊಂದಿಗೆ ಚಿನ್ನಾಭರಣ ಖರೀದಿಸುವ ಸುವರ್ಣಾವಕಾಶ, ಜೊತೆಗೆ ಅನೇಕ ಬಹುಮಾನಗಳು. ಈ ಸಂಭ್ರಮದಲ್ಲಿ ಭಾಗಿಯಾಗಲು ಸರ್ವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. Sky Golden Diamonds, near Asare Hospital, Subhash Nagar, Nelamangala. Also at Madikeri, Virajpet and Kerala.
ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾದರದವಳ ಮದ್ದಲ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಹಾ ಒಳ್ಳು ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳು ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಗೆಲ್ಲಲು ಬಂದ ಮಗಗಿಲ್ಲ ಮಲ್ಲು ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಮಗ್ಗದಲ್ಲಿರುವ ಅಣ್ಣನನ್ನು ಮಣಿಯೋ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ.
ಗುಡ್ಡ ಗವಿಯನ್ನು ನುಂಗಿ ಗವಿಯೋ ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗುರುವೇ ಇರುವೆಯ ನುಂಗಿ, ಗೋವಿಂದ ಗೋವಿಂದ ಗುರು ಗೋವಿಂದ ಗುರುವಿನ ಪಾದ ನಮ್ಮನೆ ನುಂಗಿತ್ತ ತಂಗಿ, ಕೊಡಗಾನ ಕೋಳಿ ನುಂಗಿತ್ತ, ಕೊಡಗಾನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗಾನ ಕೋಳಿ ನುಂಗಿತ್ತ. ಆಡೋ ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡೋ ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದ ಬಳ ಮದ್ದಲೆ ನುಂಗಿತ್ತ ತಂಗಿ, ಕೊಡಗಾನ ಕೋಳಿ ನುಂಗಿತ್ತ, ಕೊಡಗಾನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗಾನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗರುವಿಯೋ ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗುರುವೇ ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ ನಮ್ಮನೆ ನುಂಗಿತ್ತ ತಂಗಿ, ಕೊಡಗಾನ ಕೋಳಿ ನುಂಗಿತ್ತ, ಕೊಡಗಾನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗಾನ ಕೋಳಿ ನುಂಗಿತ್ತ.
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ.
ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, engineering, M B A, B S C A G ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.